ನಾನಿಲ್ಲಿ ನಿಮಗೆ ಸಾದಾ ಬ್ಲೌಸಿನ ಕಟ್ಟಿಂಗನ್ನು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗುವ ಅಳತೆಗಳು ಈ ರೀತಿಯಾಗಿವೆ. ಆನಂತರ ಬಟ್ಟೆಯನ್ನು ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ನಾನಿಲ್ಲಿ ಅಗಲ ಹತ್ತುವರೆ ಇಂಚಿಗೆ ಬಟ್ಟೆಯನ್ನು ಫೋಲ್ಡಿಂಗ್ ಮಾಡ್ಕೊಂಡಿದ್ದೇನೆ ಈ ರೀತಿಯಾಗಿ. ಆನಂತರ ಉದ್ದವನ್ನು ಹದಿನೈದು ಇಂಚ್ ತೆಗೆದುಕೊಳ್ತಾ ಇದ್ದೇನೆ. ಇದು ಫ್ರಂಟ್ ಪಾರ್ಟ್ ನಾನು ಕಟ್ ಮಾಡ್ಕೊಳ್ತಾ ಇದ್ದೇನೆ ಇಲ್ಲಿ. ಉದ್ದ ಹದಿನೈದು ಇಂಚ್. ಆನಂತರ ಭುಜವನ್ನು ಐದು ಕಾಲಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೇನೆ. ಆನಂತರ ಬಗಲಿಗೆ ಬಗಲಿಗೆ ಶೇಪ್ ಹಾಕಲು ಆರು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡಿದ್ದೇನೆ. ಆನಂತರ ಇದನ್ನು ಹದಿನೈದು ಇಂಚಿಗೆ ಮಾರ್ಕ್ ಮಾಡಿರುವುದನ್ನು ಈ ರೀತಿ ಲೈನ್ ಹಾಕ್ಕೊಳ್ಳಿ. ಆನಂತರ ಬಗಲಿನ ಶೇಪ್ ಹಾಕಲು ಈ ರೀತಿ ಇಲ್ಲಿ ಕೂಡ ಲೈನನ್ನು ಹಾಕ್ಕೊಳ್ಳಿ, ಅಂದರೆ ಈಸಿ ಆಗುತ್ತದೆ ಈ ರೀತಿ. ಆನಂತರ ಕೊರಳಿನ ಅಗಲ ಎರಡು ಕಾಲಿಟ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಈ ರೀತಿ ಕೊರಳಿನ ಅಗಲ ಎರಡು ಕಾಲು, ಆನಂತರ ಉದ್ದ ಮುಂಭಾಗದ ಕೊರಳು ಆರೂವರೆ ಉದ್ದ ಇಟ್ಕೊಂಡಿದ್ದೇನೆ. ಈ ರೀತಿ ಚೌಕ್ ಬಾಕ್ಸ್ ಹಾಕ್ಕೊಂಡು ಇದಕ್ಕೆ ರೌಂಡ್ ಶೇಪನ್ನು ಹಾಕ್ಕೊಳ್ಳಿ. ಈ ರೀತಿಯಾಗಿ ರೌಂಡ್ ಶೇಪ್ ಹಾಕಿದ ನಂತರ ಈಗ ಬಗಲಿನ ಈ ರೀತಿ ಕೊರಳಿನ ಆಕಾರ ಹಾಕಿದ ನಂತರ ಈಗ ಬಗಲಿನ ಶೇಪ್ ಹಾಕಲು ಇಲ್ಲಿಂದ ಕಾಲು ಇಂಚಿನಷ್ಟು ಒಳಗಡೆ ಈ ರೀತಿ ತೆಗೆದುಕೊಂಡು ಶ್ ಇದು ಈ ರೀತಿ ಮಾರ್ಕನ್ನು ಮಾಡ್ಕೊಳ್ಳಿ. ಇಲ್ಲಿಂದ ಒಂದು ಇಂಚ್ ಬಗಲಿನ ಶೇಪ್ ಹಾಕಲು ಈ ರೀತಿ ಮಾರ್ಕ್ ಮಾಡಿಕೊಂಡು ಈಗ ಬಗಲಿನ ಶೇಪ್ ಈ ರೀತಿಯಾಗಿ ಹಾಕಿಕೊಳ್ಳಿ. ಈ ರೀತಿಯಾಗಿ ಹಾಕಿದ ನಂತರ ಈಗ ಈ ರೀತಿ ಹಾಕಿದ ನಂತರ ಈಗ ಈಗ ಇದು ಫ್ರಂಟ್ ಪಾರ್ಟ್. ಆನಂತರ ಈಗ ನಾನು ಬ್ಯಾಕ್ ಪಾರ್ಟನ್ನು ಹೇಳ್ಕೊಡ್ತಾ ಇದ್ದೀನಿ. ಬ್ಯಾಕ್ ಪಾರ್ಟ್ ಕೂಡ ಸೇಮ್ ಮೆಜರ್ಮೆಂಟ್, ಉದ್ದ ಹದಿನೈದು ಇಂಚ್, ಅಗಲ ಹತ್ತುವರೆ ಇಂಚ್ ಬೇಕಾಗುತ್ತದೆ ಬಟ್ಟೆ. ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಕೊರಳಿನ ಅಗಲ ಎರಡು ಕಾಲು, ಆನಂತರ ಭುಜದ ಅಗಲ ಐದು ಕಾಲು, ಆಮೇಲೆ ಬಗಲು ಆರು ಇಂಚ್. ಆನಂತರ ಇಲ್ಲಿ ಹಿಂದಿನ ಕೊರಳು ನಾನಿಲ್ಲಿ ಹತ್ತುವರೆ ಇಂಚ್ ಮಾರ್ಕ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಲೈನನ್ನು ಹಾಕ್ಕೊಳ್ಳಿ.
ಆನಂತರ ಇಲ್ಲಿ ಬಗಲಿನ ಶೇಪ್ ಹಾಕಲು ಕೂಡ ಇದಕ್ಕೆ ಯಾವುದೇ ಕ್ರಾಸ್ ಪಟ್ಟಿ ಕೂಡ ಬರೋದಿಲ್ಲ. ಇಲ್ಲಿಂದ ಒಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಬಗಲಿನ ಶೇಪನ್ನು ಹಾಕೊಳ್ಳಿ. ಇದಕ್ಕೆ ಸಾದಾ ಪಟ್ಟಿ ಮಾತ್ರ ಬರುತ್ತದೆ. ಕಾಲು ಇಂಚಿನಷ್ಟು ಎರಡು ಭುಜ ಎಳಿಕೆಯನ್ನು ಮಾಡ್ಕೊಳ್ಳಿ ಫ್ರಂಟ್ ಮತ್ತು ಬ್ಯಾಕ್ ಪಾರ್ಟಿಗೆ. ಇದು ಬ್ಲೌಸ್ ಹೊಲಿಯಲು ಮತ್ತು ಕಟ್ ಮಾಡಲು ಬಹಳ ಸುಲಭವಾದ ಬ್ಲೌಸ್. ಹಾಗಾಗಿ ಇದಕ್ಕೆ plane blouse ಅಥವಾ ಸಾದಾ ಬ್ಲೌಸ್ ಅಂತ ಕರೆಯುತ್ತಾರೆ. ಇದರ ಕಟಿಂಗ್ ಕೂಡ ಸುಲಭವಾಗಿರುತ್ತದೆ. ಇದರ ಸ್ಲೀವ್ ಮತ್ತು ಕಟ್ ಮಾಡೋದನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿರುತ್ತೇನೆ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಆನಂತರ ಪೈಪಿಂಗ್ ಯಾವ ಥರ ಮಾಡಬೇಕು ಅನ್ನೋದನ್ನು ಕೂಡ ಹಿಂದಿನ ವಿಡಿಯೋದಲ್ಲಿರುತ್ತೆ, ಅಲ್ಲಿ ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಆನಂತರ ಈಗ ಬ್ಯಾಕ್ ಪಾರ್ಟ್ ಮತ್ತು ಫ್ರಂಟ್ ಪಾರ್ಟ್ ರೆಡಿಯಾಗಿದೆ. ಇದಿಷ್ಟು ಬ್ಯಾಕ್ ಮತ್ತು ಫ್ರಂಟ್ ಪಾರ್ಟ್. ಈಗ ಬಗಲು ಮತ್ತು ಕೊರಳನ್ನು ಮಾರ್ಕ್ ಮಾಡಿರುವುದರಲ್ಲಿ ಕಟ್ ಮಾಡಿ ತೆಗೆದುಕೊಳ್ಳಿ. ಇದು ಇಷ್ಟೇ ನೀಟಾಗಿ ಬರುತ್ತದೆ ಬ್ಲೌಸ್ ಈ ರೀತಿ. ಇದಕ್ಕೆ ಮುಂದೆ ಎರಡು ಟಕ್ಸ್, ಆನಂತರ ಹಿಂದೆ ಎರಡು ಟಕ್ಸ್ ಮಾತ್ರ ಬರುತ್ತವೆ. ಇದಕ್ಕೆ ಭುಜ ಇಳಿಕೆಯನ್ನು ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಹಿಂದಿನ ಕೊರಳನ್ನು ಚೌಕ್ ಇಟ್ಕೊಳ್ತಾ ಇದ್ದೇನೆ, ಅದಕ್ಕಾಗಿ ಅರ್ಧ ಇಂಚ್ ಕಡಿಮೆ ಮಾಡ್ಕೊಳ್ಳಿ. ನೀವು ಇಲ್ಲಿ ಒಂದು ಮುಕ್ಕಾಲು ಕೊರಳಿನ ಶೇಪನ್ನು ಇಲ್ಲಿ ಇಟ್ಕೊಂಡು ಈ ರೀತಿ ಶೇಪನ್ನು ಹಾಕ್ಕೊಳ್ಳಿ. ಆನಂತರ ಇದನ್ನು ಕಟ್ ಮಾಡಿ ತೆಗೆದುಬಿಡಿ. ಈ ರೀತಿ ಕಟ್ ಮಾಡಿ. ಇದಕ್ಕೆ ಎರಡು ಇಂಚಿನ ಪಟ್ಟಿ ಹಿಂಭಾಗಕ್ಕೆ ಮತ್ತು ಮುಂಭಾಗಕ್ಕೆ ಬೇಕಾಗುತ್ತೆ. ಅದನ್ನು ಸ್ಟಿಚಿಂಗ್ ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ. ಈ ರೀತಿ ರೆಡಿಯಾಗಿದೆ. Thank you for watching.